Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ಕೆಲವರು ಎಷ್ಟೇ ಕಷ್ಟಪಡ್ತಾ ಇದ್ರು ಅವರು ಹಣದಿಂದ ಇನ್ನೂ ಓಡ್ತಾನೆ ಇರ್ತಾರೆ. ಇನ್ನು ಕೆಲವರು ಇರ್ತಾರೆ, ಅವರು ಹಣಕ್ಕಿಂತ ಹೆಚ್ಚಾಗಿ ಪ್ರೀತಿಗೇನೆ ಬೆಲೆ ಕೊಡ್ತಾ ಇರ್ತಾರೆ. ಈ ವ್ಯತ್ಯಾಸಕ್ಕೆ ಕಾರಣ ಏನು ಅಂತ ನೋಡಿದ್ರೆ ಜಾತಕದಲ್ಲಿರೋ ರಾಶಿ ತತ್ವಗಳು ಅಂತ. ಹೌದು, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹನ್ನೆರಡು ರಾಶಿಗಳಿದೆಯಲ್ಲ, ಈ ಹನ್ನೆರಡು ರಾಶಿಗಳನ್ನ ನಾಲ್ಕು ಮುಖ್ಯ ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ಇದರಲ್ಲಿ ಒಂದು ಗುಂಪಿಗೆ ಹಣನೇ ಮುಖ್ಯ ಅಂದರೆ ಇನ್ನೊಂದು ಗುಂಪಿಗೆ ಸಂಸಾರನೇ ಪ್ರಾಣ ಅಂತೆ. ಆದರೆ ಇವೆಲ್ಲಕ್ಕಿಂತ ಭಿನ್ನವಾಗಿ ಯಾವುದ್ರ ಬಗ್ಗೆನೂ ಇನ್ನೂ ತಲೆ ಕೆಡಿಸ್ಕೊಳ್ಳೋದ ಒಂದು ವಿಶೇಷ ರಾಶಿ ಕೂಡ ಇದೆ. ಅದು ಯಾವುದು, ಆ ರಾಶಿಯವರ ಗುಣ ಆದರೂ ಏನು, ಈ ಎಲ್ಲ ಅಚ್ಚರಿಯ ವಿಷಯವನ್ನು ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲನೇ ಗುಂಪು ಬಂದ್ಬಿಟ್ಟು ಅಗ್ನಿತತ್ವ. ಇದರಲ್ಲಿ ಬಂದು Mesha Rashi, Simha Rashi ಮತ್ತು ಧನಸ್ಸು ರಾಶಿಗಳು ಬರುತ್ತೆ. ಇವರ ಲೈಫ್ನಲ್ಲಿ ನಂಬರ್ ಒನ್ ಪ್ರಯಾರಿಟಿ ಅಂದರೆ ಅದು ಧರ್ಮ ಮತ್ತು ದೈವಭಕ್ತಿ. ಇವರು ಹುಟ್ಟುತ್ತಲೇ ಲೀಡರ್ ಗುಣವನ್ನು ಹೊಂದಿರ್ತಾರೆ. ಅನ್ಯಾಯ ಕಂಡ್ರೆ ಇವರು ಸುಮ್ಮನಿರಲ್ಲ. ಇವರಿಗೆ ತಮ್ಮ ಆತ್ಮಗೌರವ ಅಂದರೆ ತುಂಬಾನೇ ಪ್ರಾಣ ಅಂತಾನೆ ಹೇಳ್ಬೋದು. ಇನ್ನು ಇವರು ಧರ್ಮದ ಹಾದಿಯಲ್ಲಿ ನಡೆಯೋದು ಮತ್ತು ದೇವ್ರಿಗಾಗಿ ಏನು ಬೇಕಿದ್ರೂ ಮಾಡೋದ್ರಲ್ಲಿ ಇವರು ಸದಾ ಮುಂದೆ ಇರ್ತಾರೆ. ಇನ್ನು ಎರಡನೇ ಗುಂಪು ಬಂದ್ಬಿಟ್ಟು ಭೂತತ್ವ. ಇದರಲ್ಲಿ ವೃಷಭ ರಾಶಿ, ಕನ್ಯಾ ರಾಶಿ ಮತ್ತು ಮಕರ ರಾಶಿಯವರು ಇರ್ತಾರೆ. ಇವರ ಮೊದಲ ಆದ್ಯತೆ ಹಣ ಮತ್ತು ಸ್ಥಿರತೆ. ಇವರು ತುಂಬಾನೇ ವ್ಯವಹಾರಸ್ಥರು, ಸುಮ್ಮನೆ ಗಾಳಿಯಲ್ಲಿ ಗೋಪುರನ ಕಟ್ಟಲ್ಲ. ಬದಲಾಗಿ ಇವರು ನೆಲದ ಮೇಲೆ ನಿಂತು ಕೆಲಸವನ್ನ ಮಾಡ್ತಾರೆ. ಇವ್ರ ಬ್ಯಾಂಕ್ ಬ್ಯಾಲೆನ್ಸ್, ಸ್ವಂತ ಮನೆ, ಒಂದು ಲಕ್ಸುರಿ ಲೈಫ್ ಇವರ ಕನಸಾಗಿರುತ್ತೆ. ದುಡ್ಡೇ ದೊಡ್ಡಪ್ಪ ಅನ್ನೋದು ಇವರ ಸ್ಟ್ರಾಂಗ್ ನಂಬಿಕೆ. ಅದಕ್ಕೆ ತಕ್ಕಂತೆ ಇವರು ಶಿಸ್ತಿನಿಂದ ಹಣವನ್ನು ಸಂಪಾದನೆ ಮಾಡ್ತಾರೆ. ಇನ್ನು ಮೂರನೇ ಗುಂಪು ಬಂದ್ಬಿಟ್ಟು ವಾಯುತತ್ವ. ಇದರಲ್ಲಿ ಮಿಥುನ ರಾಶಿ, ತುಲಾ ರಾಶಿ ಮತ್ತು ಕುಂಭರಾಶಿಗಳು ಈ ಗುಂಪಿಗೆ ಸೇರಿರುತ್ತೆ. ಇವರ ಆದ್ಯತೆ ಯಾವಾಗ್ಲೂ ಸಮಾಜ ಮತ್ತು ಜ್ಞಾನ ಆಗಿರುತ್ತೆ. ಇವರಿಗೆ ನಾಲ್ಕು ಜನರಿಗೆ ಯಾವಾಗಲೂ ಸಹಾಯ ಮಾಡೋದು, ಹೊಸ ವಿಷಯಗಳನ್ನ ಕಲಿಯೋದು ಅಂದರೆ ಇವ್ರಿಗೆ ತುಂಬಾನೇ ಇಷ್ಟ. ಇನ್ನು ಇವರು ಒಬ್ಬಂಟಿಯಾಗಿರೋದಕ್ಕೇ ಇಷ್ಟಪಡೋದಿಲ್ಲ. ಯಾವಾಗ್ಲೂ ಸೋಷಲ್ ಮೀಡಿಯಾ ಇರಲಿ ಅಥವಾ ಫ್ರೆಂಡ್ಸ್ ಗ್ಯಾಂಗೇ ಇರಲಿ, ಇವರು ಎಲ್ಲರ ಜೊತೆ ಬೆರೆಯೋಕ್ಕೇ ಇಷ್ಟಪಡ್ತಾರೆ. ಇನ್ನು ಇವ್ರ ಹತ್ತಿರ ಸದಾ ಲೋಕಜ್ಞಾನ ಅಪ್ಡೇಟ್ ಆಗಿರುತ್ತೆ. ಕೊನೆಯದಾಗಿ ಜಲತತ್ವ. ಇದರಲ್ಲಿ ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ ಮತ್ತು Meena ರಾಶಿಯವರು ಇರ್ತಾರೆ. ಇವರ ಲೈಫಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿರೋದು ಪ್ರೀತಿ ಮತ್ತು ಕುಟುಂಬ. ಇವರು ತುಂಬಾನೇ ಸೆನ್ಸಿಟಿವ್ ಮತ್ತು ಎಮೋಷ್ನಲ್ ಅಂದರೆ ತಪ್ಪಾಗಲ್ಲ. ಕೋಟಿ ಹಣವಿದ್ರೂ ಮನೆಯಲ್ಲಿ ಪ್ರೀತಿ ಇಲ್ದಿದ್ರೆ ಇವರು ಕುಸ್ತೋಗ್ತಾರೆ. ಸಂಗಾತಿಯ ಮೇಲೆ ಅಥವಾ ಮಕ್ಕಳ ಮೇಲೆ ಇವರಿಗೆ ಅಗಾಧವಾದ ಪ್ರೀತಿ ಇರುತ್ತೆ. ಇವರು ಯಾವಾಗಲೂ ಮನಸ್ಸಿನ ಮಾತನ್ನೇ ಕೇಳ್ತಾರೆ. ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ನಾನು ಒಂದು ವಿಶೇಷ ರಾಶಿ ಬಗ್ಗೆ ಹೇಳ್ತೀನಿ ಅಂತ. ಬನ್ನಿ ಈಗ ಅದ್ರ ಬಗ್ಗೆ ತಿಳ್ಕೊಂಬರೋಣ.
ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ Meena Rashi ಎಲ್ಲ ರಾಶಿಗಳಿಗಿಂತ ಕೊನೆಯಲ್ಲಿ ಬರುತ್ತೆ. ಇವರಿಗೆ ಲೌಕಿಕ ಸುಖಕ್ಕಿಂತ ಆಧ್ಯಾತ್ಮದ ಕಡೆ ಒಲವು ಹೆಚ್ಚಾಗಿರುತ್ತೆ. ಒಂದು ಹಂತ ದಾಟಿದ ಮೇಲೆ ಇವರು ಎಲ್ಲವೂ ಮಾಯೆ ಅಂತ ವೈರಾಗ್ಯದ ಹಾದಿ ಹಿಡಿಯೋ ಚಾನ್ಸ್ಗಳು ಜಾಸ್ತಿ ಇರುತ್ತೆ. ಅದಕ್ಕೆ ಮೀನರಾಶಿಯವ್ರನ್ನ ಜ್ಞಾನಿಗಳು ಅಥವಾ ಮೋಕ್ಷಪ್ರಿಯರು ಅಂತ ಹೇಳೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ನಾಲ್ಕು ಗುಂಪುಗಳಲ್ಲಿ ನಿಮ್ಮ ರಾಶಿ ಯಾವುದು, ನಿಮ್ಮ ಮೊದಲ ಪ್ರಯಾರಿಟಿ ಆದರೂ ಏನು ಅಂತ ನೀವು ಮರೆಯದೆ ನಮಗೆ ಕಮೆಂಟಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನೀವು ಮರೆಯದೆ ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ನಗ್ನಗ್ತಾ ಇರಿ, ಖುಷಿಯಾಗಿರಿ.